ಶ್ರೀ ಮೂಕಾಂಬಿಕಾ ಭಜನಾ ಮಂದಿರ ಬೆರಿಪದವು ಶ್ರೀ ದೇವಿ ಸೇವಾ ಸಮಿತಿ ರಿಜಿಸ್ಟರ್ಡ್ ಬೆರಿಪದವು ಇದರ ಹದಿನೆಂಟನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತ ಭಜನಾ ಸಂಗಮ ಹಾಗೂ ಶ್ರೀ ಲಲಿತಾ ಸಹಸ್ರನಾಮ ಹವನ ಕಾರ್ಯಕ್ರಮ ದಿನಾಂಕ ಫೆಬ್ರವರಿ ಒಂದು ಶನಿವಾರ ಮತ್ತು ಫೆಬ್ರವರಿ ಎರಡು ಆದಿತ್ಯವಾರದಂದು ನಡೆಯಿತು. ಸುಮಾರು ಎಪ್ಪತ್ತೈದು ವರ್ಷ ಇತಿಹಾಸವಿರುವ ಶ್ರೀ ಮೂಕಾಂಬಿಕಾ ಭಜನಾ ಮಂದಿರ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಿಯಿಂದ ಪೂಜಿಸಿ ತಂದಂತಹ ಮಾತೆಯ ಭಾವಚಿತ್ರ ಪ್ರತಿಷ್ಠಾಪಿಸಿರುವ ಈ ಮಂದಿರವು ಏಳು ವರ್ಷಕ್ಕೆ ಮೊದಲು ಮಂದಿರವನ್ನು ನವೀಕರಿಸಿ ಮೂಕಾಂಬಿಕೆಯ ಭಾವಚಿತ್ರ ಪ್ರತಿಷ್ಠಾಪನೆಗೊಳಿಸಲಾಯಿತು. ನಿರಂತರ ಭಜನಾ ಸೇವೆ ನಡೆಯುತ್ತಿರುವ ಈ ಮಂದಿರದಲ್ಲಿ ಎಂಟು ವರ್ಷದ ಭಜನಾ ಸೇವೆ ಈಗಾಗಲೇ ನೋಂದಾಯಿತಗೊಂಡಿದೆ. ಭಜನಾ ಮಂದಿರದ ಸಹ ಸಂಸ್ಥೆಯಾದ ಅಭಿವೃದ್ಧಿ ಕೆಲಸವನ್ನು ಮಾಡುತ್ತಿರುವ ಶ್ರೀ ದೇವಿ ಸೇವಾ ಸಮಿತಿ ಹಾಗೆ ಶ್ರೀ ಮೂಕಾಂಬಿಕಾ ಕೃಪಾ ಮುಖ್ಯಪ್ರಾಣ ವ್ಯಾಯಾಮ ಶಾಲೆ ಬಾಲಗೋಕುಲ ಮಕ್ಕಳ ಸಾಂಸ್ಕಾರಿಕ ಶಿಕ್ಷಣವನ್ನು ನೀಡುತ್ತಿದೆ ಮತ್ತು ಭಜನಾ ತರಬೇತಿ, ಭಜನಾ ಕಮ್ಮಟ ನಡೆಯುತ್ತಿದೆ. ಶ್ರೀ ದೇವಿ ಸೇವಾ ಸಮಿತಿಯ ಹದಿನೆಂಟನೇ ವಾರ್ಷಿಕವನ್ನು ಆಚರಿಸುತ್ತಿರುವ ಸಂದರ್ಭದಲ್ಲಿ ವೇದಮೂರ್ತಿ ಶ್ರೀ ಪರಕ್ಕಜೆ ಗಣಪತಿ ಭಟ್ಟರ ಪೌರೋಹಿತ್ಯದಲ್ಲಿ ಬ್ರಹ್ಮಶ್ರೀ ವೇದಮೂರ್ತಿ ಶ್ರೀ ಪರಕ್ಕಜೆ ಅನಂತನಾರಾಯಣ ಭಟ್ಟರ ನೇತೃತ್ವದಲ್ಲಿ ಶ್ರೀ ಲಲಿತಾ ಸಹಸ್ರನಾಮ ಹವನ ನೆರವೇರಿತು. ಈ ಸಂದರ್ಭದಲ್ಲಿ ಕೇರಳ ಗ್ರಾಮೀಣ ಬ್ಯಾಂಕಿನ ನಿವೃತ್ತ ಮ್ಯಾನೇಜರ್ ಆದ ಶ್ರೀ ಈಶ್ವರ ಕುಡಿಯ ಓ ನಾಯ್ಕಾಪು ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭಾ ಕಾರ್ಯಕ್ರಮದಲ್ಲಿ ಒಡಿಯೂರು ಶ್ರೀ ಪರಮಪೂಜ್ಯ ಶ್ರೀ ಗುರುದೇವಾನಂದ ಸ್ವಾಮಿಗಳು ದಿವ್ಯ ಉಪಸ್ಥಿತಿ ಇದ್ದು ಆಶೀರ್ವಚನ ನೀಡಿದರು.
ಭಜನೆದ ಜನ ಮಯಪಲ ಮನ್ತೊಂದು ಮನ್ಪೋಡು ಐಕ್ ಭಜನಾ ಮಂದಿರ ಬೋಡು ಒಂದು. ಭಜನಾ ಮಂದಿರ ಎನ್ಪಿನವು ಭಾವನಾತ್ಮಕ ಸಂಬಂಧದ ಬೆಸುಗೆ ಎಂದು, ಜೀವದೇವನ ಸಂಬಂಧದ ಬೆಸುಗೆ ಇದ್ದರೆ ಅದು ಭಜನೆ ಎಂದರ್ಥ. ಅವಳ ಕಲಿಗಾಲಡು ಭಾರಿ ಶ್ರೇಷ್ಠ ಬಾಯಿನಂಚಿನ ಒಂಜಿ ಶಕ್ತಿ ಉಂಡು ನೈಕ್ ಅಂತ. ಅವು ಕೃತ ತ್ರೇತ ದ್ವಾಪರ ಕಲಿಟು ನಮ್ಮ ಮಾತಾ ಬೇತೆ ಬೇತೆ ರೀತಿ ಉಳ್ಳಾಂದಾಂಡ ಐಕ್ ಪಣ್ಪೆರೆ ಕೃತದಲ್ಲಿ ಧ್ಯಾನವು ಒಂದು, ತ್ರೇತಾಯುಗದಲ್ಲಿ ಯಜ್ಞ ಯಾಗ ಯಾಗಾದಿಗಳು ಒಂದು, ದ್ವಾಪರದಲ್ಲಿ ಅರ್ಚನೆ, ಕಲಿಗಾಲದಲ್ಲಿ ಕೀರ್ತನೆ. ಈ ಮೂಲಕವಾದ ಭಗವಂತನ ಅನುಸಂಧಾನಕ್ಕೆ ಅನುಕೂಲ ಮಂತು ಕೊಡ್ತೇರಂದಾಂಡ ಅವು ದಾಸ ಪರಂಪರೆಗೆ ಸಂದು ನಂಚಿನ ಒಂಜಿ ಕೀರ್ತಿ ಅಂತ. ವ್ಯಾಸ ಸಾಹಿತ್ಯ ಅಂದು ಒಂಜುಂಡು, ದಾಸ ಸಾಹಿತ್ಯ ಅಂದ್ ನನೊಂಜುಂಡು. ವ್ಯಾಸ ಸಾಹಿತ್ಯ ಅಂತ ಕ್ಲಿಷ್ಟ ಆಂಡಂದಾಂಡಲ ದಾಸ ಸಾಹಿತ್ಯ ಸರಳವಾದ ಜನಕುಲೆನ ಮನಸ್ಸಿಗೆ ಒಪ್ಪುಲೆಕ್ಕ ಏನು ಎತ್ತವನ ಕೆಲಸವನ್ನು ಭಜನೆ ಮಲ್ಪುಂಡು ಅಂತೂ ಭಗವಂತನ ಸಂಪ್ರೀತಿ ಮಲ್ಪುನಂಚಿನ ಒಂಜಿ ಕಾರ್ಯ ಒಂದು ಉಪ್ಪುಂಡು. ಎಂಕ್ ತೋಜನೆ ಈ ಬೆರಿ ಪದವು ಒಂದು ವರ್ಷಲೇನು ಪಣ್ಣದು ಮರತರು ಒಪ್ಪಣೆಗೆ ಪಣ್ಣೊಂದುಲ್ಲೆ ಅತ್ತೆ. ಈ ಬೆರಿ ಪದವು ಇನ್ಪಿನವು ನಿಜವಾದ ಧರ್ಮ ಸಂಸ್ಕೃತಿದ ಒರಿ ಪದವು ಒಂದು ಏನು ಪಣ್ಣೊಂದುಲ್ಲೆ ಒರಿ ಪದವು.
ಹಲವು ಗಣ್ಯರು ಉಪಸ್ಥಿತಿಯಿದ್ದ ಸಭೆಯಲ್ಲಿ ದೇವಿ ಪ್ರಸಾದ್ ಆಳ್ವಾರನ್ನು ಗೌರವಿಸಿ ಸನ್ಮಾನಿಸಲಾಯಿತು ಮತ್ತು ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ವಾರ್ಷಿಕೋತ್ಸವದ ಅಂಗವಾಗಿ ಎರಡು ದಿನಗಳಲ್ಲಾಗಿ ಆಟೋಟ ಸ್ಪರ್ಧೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಮತ್ತು ಶ್ರೀ ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯಿಂದ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟ, ವಿವಿಧ ಕುಣಿತ ಭಜನಾ ತಂಡಗಳಿಂದ ಭಜನಾ ಸಂಗಮ ಕುಣಿತ ಭಜನೆ ನಡೆಯಿತು.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್ ಪವನಪುತ್ರ ಹನುಮಾನ್ ಕಿ ಜೈ.